ಶಿವನ ಬಗ್ಗೆ ನಿಮಗೆಷ್ಟು ಗೊತ್ತು? ನಾವು ಸಾಮಾನ್ಯವಾಗಿ ಅವರನ್ನು ಕಪ್ಪು ಬಣ್ಣದಲ್ಲಿ ಚಿತ್ರಗಳಲ್ಲಿ ನೋಡ್ತೀವಿ ಅಲ್ಲವೇ? ಆದರೆ ಶಿವನ ನಿಜವಾದ ರೂಪ ಯಾವುದು ಎಂದು ನಿಮಗೆ ಗೊತ್ತೇ? ಪುರಾಣಗಳ ಪ್ರಕಾರ ಶಿವನ ಮೂಲ ರೂಪವು ಕರ್ಪೂರದಂತೆ ಬಿಳಿ ಬಣ್ಣದಲ್ಲಿದೆ. ಅದನ್ನೇ ಕರ್ಪೂರ ಗೌರಂ ಎಂದು ಕರೀತಾರೆ. ಶಿವನು ಕೇವಲ ಒಬ್ಬ ದೇವನಲ್ಲ, ಅವರು ಸೃಷ್ಟಿ, ಸಂರಕ್ಷಣೆ ಮತ್ತು ವಿನಾಶ ಈ ಮೂರು ಶಕ್ತಿಗಳ ಒಡೆಯ. ಈ ಮೂರನ್ನು ಪ್ರತಿನಿಧಿಸುವ ಒಂದು ರೂಪವೇ ಸದಾಶಿವ. ಸದಾಶಿವನಿಗೆ ಐದು ಮುಖಗಳಿವೆ. ಪ್ರತಿಯೊಂದು ಮುಖವೂ ಒಂದು ವಿಶಿಷ್ಟ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. Sadyojata, ಇದು ಸೃಷ್ಟಿಕರ್ತನಾದ ಬ್ರಹ್ಮನನ್ನು ಪ್ರತಿನಿಧಿಸುತ್ತದೆ. Vamadeva, ಇದು ಸಂರಕ್ಷಕನಾದ ವಿಷ್ಣುವನ್ನು ಪ್ರತಿನಿಧಿಸುತ್ತದೆ. Aghora, ಇದು ವಿನಾಶಕನಾದ ರುದ್ರನನ್ನು ಪ್ರತಿನಿಧಿಸುತ್ತದೆ. Tatpurusha, ಇದು ಸ್ವತಃ ಶಿವನ ರೂಪ. Ishana, ಇದು ಸರ್ವಶಕ್ತ ಸದಾಶಿವನ ರೂಪ. ಹೀಗೆ ಶಿವನ ಪ್ರತಿ ರೂಪವು ಈ ಬ್ರಹ್ಮಾಂಡದ ಒಂದು ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಕಮೆಂಟ್ ಮಾಡಿ ತಿಳಿಸಿ.